ಹೇಳ್ತೀರಿ ಸರ್?
ಸಿನಿಮಾ
ಸಿನಿಮಾ ಅಂತಾರೆ.
ಸಿನಿಮಾ ಹೆಂಗೆ ಅಂದರೆ, ನಾವು ಮಾಡಿದ್ದು ಒಂದು ರೋಚಕ ಕಥೆ ಅಂದರೆ, ಒಂದು 25 ವರ್ಷದಿಂದ ಇವ್ರ ಪರಿಚಯ ಆಗಿತ್ತು ಸರ್ ನಿರ್ದೇಶಕರು. ಅಲ್ಲಿ ಒಂದು ಸಿನಿಮಾ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಅಚ್ಚುಕಟ್ಟಾಗಿ ಒಂದು ಸಿನಿಮಾ ಮಾಡಬೇಕಂತ ಮಾತಾಡ್ಕೊಂಡಿದ್ವಿ. ಅದೇ ರೀತಿ ಇದು ಚಿಕ್ಕದಾಗಿ ಚೊಕ್ಕದಾಗಿ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಸಿನಿಮಾ ಮಾಡಿದ್ದೀವಿ. ಎಲ್ಲ ನಾವು ಫಸ್ಟ್ ಪಿಕ್ಚರ್ ಇದು. ಸೊ ಮಾಡಿದ್ದೀವಿ. ಮೂರು ಸಾಂಗ್ ಇದೆ. ಒಂದು ಸಾಂಗು ಗೋಪಿ ಕಲಾಕಾರ ಮ್ಯೂಸಿಕ್ ಮಾಡಿದ್ದು, ರಾಜೇಶ್ ಕೃಷ್ಣ ಸರ್ ಮೂರು ಸಾಂಗ್ ಇದೆ. ಆಮೇಲೆ ಇನ್ನೆಲ್ಲ ಶೂಟಿಂಗ್ ಎಲ್ಲ ನಾವು ಮೈಸೂರು ರೋಡು, ಹಂದಲಗೆರೆ, ರಾಮನಗರ ಅಲ್ಲೆಲ್ಲ ಶೂಟಿಂಗ್ ಮಾಡಿದ್ದೀವಿ. ಈ ಸಿನಿಮಾ ಪ್ಲ್ಯಾನ್ ಮಾಡಿದ್ದು ಸುಮಾರು ವರ್ಷದಿಂದ, ಇವತ್ತು ಅದನ್ನು ಮಾಡಿದ್ದೀವಿ ಸರ್.
ಏನ್ ಬೇಸಿಸ್ ಸಿನಿಮಾ ಸರ್? ಯಾವ ತರ, ಏನು?
ಅಂದ್ರೆ ಈಗ ಒಂದು ಮೆಸೇಜ್ ಕೊಟ್ಟಿದ್ದೀವಿ ಅಂದ್ರೆ, ಸರ್ಕಾರಿ ಆಸ್ಪತ್ರೆ, ಬೇಸಿಕಲಿ ಸರ್ಕಾರಿ ಆಸ್ಪತ್ರೆನ ಜನ ಏನು ತಾತ್ಸಾರ ಮಾಡ್ತಾರಲ್ಲ, ಸೊ ಅದೊಂದು ಮೆಸೇಜ್ ಕೊಟ್ಟಿದ್ದೀವಿ. ಆಮೇಲೆ ಒಂದು ಲವ್ ಸ್ಟೋರಿ ಇಲ್ಲ, ಒಂದು ನವರಸ ಪ್ರಧಾನ ಚಿತ್ರ ಅಂತ ಹೇಳ್ಬೋದು. ಆ ಥರ ಒಂದು ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ ಸರ್. ನೋಡಿ, ಇದನ್ನ ಕನ್ನಡ ಚಿತ್ರರಂಗನ ಬೆಳೆಸಿ, ನಾವು ಹೊಸಬ್ರಿದ್ದೀವಿ, ನಮ್ಮನ್ನು ಬೆಳೆಸಿ ಅಂತ ನಿಮ್ಮ ಸರ್ಕಾರ ನಿಮ್ಮ ಮುಖಾಂತರ ಎಲ್ಲ ಜನತೆಗೆ, ಕನ್ನಡ ಚಿತ್ರ ಕಲಾಭಿಮಾನಿಗಳಿಗೆ, ಕನ್ನಡ ಚಿತ್ರ ರಸಿಕರಿಗೆ ಹೇಳೋದು ನಾನು ಒಂದೇ, ನಿಮ್ಮಿಂದ ನಾವು ಬೆಳಿಬೇಕು, ನೀವು ನಮ್ಮನ್ನು ಬೆಳೆಸಬೇಕು.
ಫ್ರೇಮಲ್ಲಿ ದಪ್ಪ ಕಾಣ್ತೀಯ, ಅದೇ ಖುಷಿ ಆಯ್ತು. ಅದೇ ಶೂಟಿಂಗ್ ಅಲ್ಲಿ ನೋಡಿದಾಗ ಸಣ್ಣಗಿದ್ದಲ್ಲ, ಜೊತೆಲಿ ಓಡಾಡ್ತಿದ್ದ.
ಮಾಧ್ಯಮ ಮಿತ್ರರು ನಿಮ್ಮ ಸಹಕಾರನೂ ನಮಗೆ ಬೇಕು ಅಂತ ಕೇಳ್ಕೊತೀನಿ.
Thank you, thank you sir. ತಾವೇನು ಹೇಳ್ತೀರಾ?
ಇವರು ಆರ್ಟಿಸ್ಟ್.
ಪಾರ್ಟ್ ಮಾಡಿದ್ದೀನಿ. ಎಕ್ಸ್ಪೀರಿಯನ್ಸ್ ಇದೇ ಫಸ್ಟ್ ಟೈಮ್ ಮಾಡಿದ್ದು. ಏನೋ ಚೆನ್ನಾಗಿದೆ ಅಂತ ಹೇಳ್ತಾರೆ. ಇದೇ ಫಸ್ಟ್ ಬಣ್ಣ ಹಚ್ಚಿ ತೆರೆಗೆ ಬಂದಿರೋದು. ನಾನು ಇದೇ ಫಸ್ಟ್ ಟೈಮ್ ಮಾಡಿದ್ದೀನಿ. ಏನೋ ನನ್ನ ಕೈಲಷ್ಟು ನಾನು ಮಾಡಿದ್ದೀನಿ. ಮುಂದೆ ಜನ
ಮೂವಿ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಖುಷಿ ಪಡಿ.
ಮೂವಿ ಮಾತ್ರ ಸೂಪರ್.
ಆಗಿದೆ.
ಮಾಡಿ ಮುಗಿಸಿದ್ದೀನಿ. ಕಾರಣ ತುಂಬ ಅನಿವಾರ್ಯವಾಗಿ ಕಲಾವಿದರು ಕೈ ಕೊಡೋದು, ಇಂಥವೆಲ್ಲ ಕಷ್ಟಗಳನ್ನ ಅನುಭವಿಸ್ಕೊಂಡು, ಲೊಕೇಶನ್ ಪ್ರಾಬ್ಲಮ್ಮು, ಇದರ ಎಲ್ಲದರ ಕಡೆಯಿಂದನೂ ಹೋರಾಡಿಕೊಂಡು ಕಥಾವಸ್ತುವನ್ನು ಜನಗಳ ಮುಂದೆ ತರಬೇಕು ಅಂತ ಮಾಡಿದ್ದೀನಿ. ಅನೇಕ ವಿಷಯಗಳನ್ನ ಬಿಡಲೂಬೇಕಾಯ್ತು ಕಥೆಯಲ್ಲಿ. ಬಿಡಲಿಲ್ಲ ಅಂದರೆ ಅಲ್ಲಿ ಕಲಾವಿದರದ್ದು ಕೊರತೆ ಇತ್ತು. ಆದರೂ ಕೂಡ ಒತ್ತಾಡಿ ಹೊಸ ಆರ್ಟಿಸ್ಟ್ಗಳನ್ನ ಹಾಕ್ಕೊಂಡು ಹೊಸ ಕಲಾವಿದರ ಹತ್ರ ಒಳ್ಳೆಯ ವಿಷಯವನ್ನು ತರಬೇಕು ಅಂತ ಹೋರಾಡಿ ಮಾಡಿದ್ದೀನಿ. ಅನೇಕ ತೊಂದರೆಗಳನ್ನು ಸಫರ್ ಮಾಡಿ ಕೊನೆಗೂ ಈ ಪಿಕ್ಚರ್ನ ಮುಗಿಸಿ ನಮ್ಮ ಪ್ರೊಡ್ಯೂಸರ್ ಸಹಾಯದಿಂದ, ಅಂದರೆ ಹೀರೋ ಪ್ರೊಡ್ಯೂಸರು ಗಿರೀಶ್ ಪ್ರಕಾಶ್ ಬಸ್ಮಿಯವರ ಒಂದು ಸಹಕಾರದಿಂದ ಈ ಪಿಕ್ಚರ್ನ ಇವತ್ತು ತೆರೆ ಮೇಲೆ ತಂದಿದ್ದೀನಿ. ಪ್ರೇಕ್ಷಕರು ಇದನ್ನು ಹರಸಿ ಕಾಪಾಡಬೇಕು, ಕಲೆಯನ್ನು ಬೆಳೆಸಬೇಕು ಮತ್ತು ಹೊಸಬರನ್ನು ಪ್ರೋತ್ಸಾಹಿಸಬೇಕು ಅಂತ ಪ್ರೇಕ್ಷಕರಲ್ಲಿ ಮತ್ತು ಅನೇಕ ಕಲಾ ರಸಿಕರಲ್ಲಿ ಬೇಡ್ಕೊಳ್ತೀನಿ. ಇಷ್ಟೇ ನಾನು ಹೇಳಬೇಕಾಗಿದ್ದು.
ಸರ್, ಈ ಕತೆ ಮಾಡೋಕ್ಕೆ ಏನು ಸ್ಫೂರ್ತಿ ನಿಮಗೆ?
ಕತೆ ಮಾಡೋದಕ್ಕೆ ಮುಖ್ಯ ಸ್ಫೂರ್ತಿ ಏನು ಅಂದರೆ, ನಾನು ಒಂದು ಸಾರಿ ತಿರುಪತಿಗೆ ಹೋಗಿ ಬರ್ತಾಯಿದ್ದೆ. ಆವಾಗ TTD ಅಂತ ಒಂದು ಕಡೆ ಎಲ್ಲೋ ನಾನು ಬೋರ್ಡು ನೋಡಿದ್ದೆ. TTD ಅಂದರೆ ನಾನು ಯೋಚನೆ ಮಾಡಿದೆ, ತಿರುಪತಿ ತಿರುಮಲ ದೇವಸ್ಥಾನ, ಇದ್ರ ಮೇಲೆ ಒಂದು ಹೆಸರಿನಲ್ಲಿ ಒಂದು ಪಿಕ್ಚರ್ ಕತೆ ಬರೆದ್ರೆ ಏನಾದ್ರು ಒಂದು ಆಗ್ಬೋದಾ, ಸಿನಿಮಾ ಸಕ್ಸಸ್ ಆಗ್ಬೋದಾ, ದೈವ ಬಲನೂ ಇರುತ್ತಲ್ವಾ ಅಂದ್ಕೊಂಡು ಅದೇ ಪ್ರೇರಣೆಯಲ್ಲಿ ಒಂದು ಲವ್ ಸ್ಟೋರಿನ ಹೆಣೆಯೋಣ ಅಂತ ಅರ್ಜೆಂಟ್ನಲ್ಲಿ ಒಂದು ಕತೆ ಮಾಡಿದ್ದೀನಿ. ಇನ್ನೂ ಬಹಳ ಹಾಸ್ಯಗಳಿತ್ತು ಇದರಲ್ಲಿ, ಆದರೆ ಹಾಸ್ಯ ಕಲಾವಿದರ ಕೊರತೆ ಇತ್ತು ನನಗೆ. ಹಾಸ್ಯ ಕಲಾವಿದರನ್ನ ಹಿಡಿಯೋದೇ ಕಷ್ಟ ಇತ್ತು. ಮುಖ್ಯವಾಗಿ ಹೇಳಬೇಕು ಅಂದರೆ ಇಲ್ಲಿ ಫೈನಾನ್ಸ್ ತೊಂದರೆ, ಹಣವೇ ಇಲ್ಲ ನಮ್ಮ ಹತ್ರ. ಕಷ್ಟ ಕಷ್ಟಪಟ್ಟು ಏನೇನೋ ಹೊಂಚ್ಕೊಂಡು ಬಂದು ದುಡ್ಡು ನಾವು ಶೂಟಿಂಗ್ ಮಾಡಬೇಕಾಯ್ತು.
ಓಕೆ.
ದೊಡ್ಡ ಕಲಾವಿದರಿಗೆ ಸಂಬಳ ಕೊಡೋಷ್ಟು ನಮ್ಮ ಹತ್ರ ಏನೂ ಇರಲಿಲ್ಲ. ಹಾಗೂ ಈ ಚಿತ್ರವನ್ನು ಜನಗಳು ಮೆಚ್ತಾರೆ ಅಂದ್ಕೊಂಡು ನಾನು ಇದನ್ನು ತಯಾರು ಮಾಡಿದ್ದೀನಿ. ಹಾಸ್ಯ, ನವರಸ ಪ್ರಧಾನ, ಸಾಹಿತ್ಯ ಮತ್ತು ಒಳ್ಳೆಯ ಒಂದು ಹಾಡು, ಇದರಿಂದ ಜನಗಳಿಗೆ ಮನೋರಂಜನೆ ಸಿಗ್ಬೋದು ಅಂತ ಮಾಡಿದ್ದೀನಿ.
Okay sir, thank you.
Okay, thank you.
ಎಲ್ರಿಗೂ ನಮಸ್ಕಾರ. ನಾನು ಟಿಪ್ಪುವರ್ಧನ್ ಅಂತ, ಡೈರೆಕ್ಟರ್ ಕಮ್ ಆರ್ಟಿಸ್ಟ್. ತಿಮ್ಮಣ್ಣ ಡಾಕ್ಟರ್ ಚಿತ್ರ ನೋಡಿದೆ, ಭಾಳ ಚೆನ್ನಾಗಿದೆ, ಕಥೆನೂ ಭಾಳ ಅದ್ಭುತವಾಗಿದೆ. ಆದರೆ ಸ್ವಲ್ಪ ಕತೆ ತಗೊಂಡೋಗುವಂಥ ರೀತಿ ಇನ್ನೂ ಸ್ವಲ್ಪ ಚೆನ್ನಾಗಿ ನಮ್ಮ ಪ್ರೇಕ್ಷಕರು ಬರುವಂತ ಅಂತ ಅನ್ನಿಸ್ತು. ಆದರೆ ಒರಿಜಿನಲಿಟಿಯಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಚಿತ್ರದಲ್ಲಿ ಸಾಕಷ್ಟು ಸೀನ್ಸ್ಗಳು ಭಾಳ ತೆರೆ ಮೇಲೆ ಚೆನ್ನಾಗಿ ಬಂದಿವೆ. ಇನ್ನೂ ಒಳ್ಳೊಳ್ಳೆ ಕಲಾವಿದರನ್ನ ನಮ್ಮ ಮೋಹನ್ ಅವರಾಗಲಿ, ಚಿತ್ರದ ನಿರ್ಮಾಪಕರಾಗಲಿ ಒಳ್ಳೊಳ್ಳೆ ಪ್ರತಿಭೆಗಳನ್ನು ಗುರುತಿಸಿ ಕಥೆನ ಇನ್ನೂ ಬಿಗಿ ಮಾಡಿದರೆ ಒಳ್ಳೆಯದು. ಬಟ್ ಒಟ್ಟಿನಲ್ಲಿ ಜನ ತಿಮ್ಮಣ್ಣ ಡಾಕ್ಟ್ರು
ಫಿಲಮ್ ಚೆನ್ನಾಗಿದೆ. ಒಂದು ಡಾಕ್ಟ್ರು ಒಂದು ಹಳ್ಳಿಗೆ ಬಂದು ಸೇವೆ ಮಾಡಬೇಕು ಅಂತ ಬಂದಾಗ ಯಾವ ಥರದ ಅನಾಹುತಗಳಾಗುತ್ತೆ, ಯಾವ ಥರ ಅವನು ಪಾಪ ಸಕ್ಸಸ್ ಆಗಲಿಲ್ಲ ಅವನ ವೆಂಚರಲ್ಲಿ ಅಂತ ಅನ್ನೋದು ಒಂದು ಮೆಸೇಜ್.
ಸರ್, ಯಾರು ನೋಡಬೇಕು ಸಿನಿಮಾನ?
ನನಗನ್ಸುತ್ತೆ. ಹಾಂ,
ಅಂದರೆ ಯಾರಿಗೆ ಅನ್ವಯಿಸುತ್ತೆ ಸಿನಿಮಾ, ಯಾರು ನೋಡಬೇಕು?
ಯಾರಿಗೆ ಅಂತಂದ್ರೆ ಸೇವೆ, ಹಳ್ಳಿಗೆ ಬಂದು ಸೇವೆ ಮಾಡುವಂಥ ಡಾಕ್ಟರ್ಗಳಿಗೆ ಇದನ್ನು.
Okay, thank you.
ನಡೆಯುತ್ತೆ ಅನ್ನೋ ಬಗ್ಗೆ ಕಾನ್ಸೆಪ್ಟು ಮಾಡಿದ್ದಾರೆ.
ಅದು ರಿಯಲ್ ಸ್ಟೋರಿನ ಅದು ತಲುಪುತ್ತೆ ಆ್ಯಕ್ಚುಲಾಗಿ. ಈಗ ಹಳ್ಳಿಗಳ ವಾತಾವರಣದಲ್ಲಿ ಡಾಕ್ಟ್ರಿಗೂ ಮತ್ತು ಅಲ್ಲಿ ಲೋಕಲ್.
ಅವ್ರು ತುಂಬ ಒಳ್ಳೆಯ ಡೈರೆಕ್ಟ್ರು, ಅವ್ರು ನಮ್ಮ ಗುರುಗಳು ಆಗಬೇಕು. ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಡೈಲಾಗ್ ಆಗಿರ್ಬೋದು, ಒಳ್ಳೆ ಸೀನ್ಗಳಾಗಿರ್ಬೋದು, ಕಾಮಿಡಿ ಇರ್ಬೋದು, ತುಂಬ ಚೆನ್ನಾಗಿದೆ. ಒಳ್ಳೇದಾಗಲಿ, ಆಲ್ the best ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ. Thank you.
ಸರಿಯಾಗಿದೆ.
ಸೂಪರ್ ಆಗಿ ಮಾಡಿದ್ದಾರೆ. ಇನ್ನು ಮುಂದೆ ಅವಕಾಶ ಕೊಡಬೇಕು.
ಸರಿಯಾಗಿದೆ.
ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಇದು ಟೀಮ್ ನಮ್ಮದೇ ಇದು, ನಾನು ಫ್ರೆಂಡ್ಶಿಪ್ ಟೀಮ್. ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ನಿರ್ದೇಶಕರು ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನಾವು ಮೋಹನ್ ಕುಮಾರ್ ನಿರ್ದೇಶಕರು ಭಾಳ ಹಳೆಯ ಕಾಲದಿಂದ ಇದು ನಮ್ಮದೇ ಟೀಮ್. ಸೊ ಹಾಗಾಗಿ ಭಾಳ ಒಳ್ಳೆ ರೀತಿಯಲ್ಲಿ ಎಲ್ಲ ಕಲಾವಿದರು ಚೆನ್ನಾಗಿ ಅಭಿನಯಿಸಿದ್ದಾರೆ. ಅದರ ಖುಷಿ ಆಯಿತು. ಮತ್ತು.
ನ್ಯೂ ಮೆಂಬರ್ಸ್ ಮಾಡಿದ್ದಾರೆ, ನ್ಯೂ ಟೀಮ್ ಅನ್ನು ಮಾಡಿದ್ದಾರೆ. So it is a good heart.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರ ಬಗ್ಗೆ, it is a comedy and.